ರಾಜ್ಯದಲ್ಲಿ ನಡೆಸುತ್ತಿರುವ ಸಮೀಕ್ಷೆಗೆ ಸರಿಯಾದ ತರಬೇತಿ ನೀಡದ ಕಾರಣ, ಸಮೀಕ್ಷೆದಾರರು ಸರಿಯಾದ ಮಾಹಿತಿ ಸಂಗ್ರಹಿಸದ ಕಾರಣ ಸರ್ಕಾರ ಮರು ಸಮೀಕ್ಷೆ ನಡೆಸಲು ಮುಂದಾಗಬೇಕು ಎಂದು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ನಲ್ಲಿಗೆರೆ ಬಾಲು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಲಿ ನಡೆಯುತ್ತಿರುವ ಸಮೀಕ್ಷೆಗೆ ಸಂಬಂಧಿಸಿದಂತೆ ಸಮೀಕ್ಷೆದಾರರಿಗೆ ಸರಿಯಾದ ತರಬೇತಿ ನೀಡದೆ ಗೊಂದಲದ ಗೂಡಾಗಿದೆ. ಒಕ್ಕಲಿಗ ಸಮುದಾಯದವನ್ನು ಗುರಿಯಾಗಿಸಿಕೊಂಡು ಈ ಸಮೀಕ್ಷೆ ಮಾಡಲಾಗುತ್ತಿದೆ ಎಂದು ಆರೋಪಿಸಿದರು. ಸಮೀಕ್ಷೆದಾರರು ತಪ್ಪು ಮಾಹಿತಿ ನಮೂದಿಸುತ್ತಿರುವುದಾಗಿ ಮಾಧ್ಯಮಗಳಲ್ಲಿ ಕಂಡುಬಂದಿದೆ. ಅದಲ್ಲದೆ ದೂರವಾಣಿ ಕರೆಯ ಮೂಲಕವೂ ಸಮೀಕ್ಷೆ ಸಂಬಂಧ ದೂರುಗಳು ಕೇಳಿಬರುತ್ತಿವೆ. ಸರ್ಕಾರವು ಕಡಿಮೆ ಸಮಯ ನಿಗದಿ ಮಾಡಿ ತುರಾತುರಿಯಲ್ಲಿ ಸಮೀಕ್ಷೆ ಮಾಡುತ್ತಿರುವುದರ ಹಿನ್ನೆಲೆ ಏನು ಎಂದು ಸಂಶಯ ವ್ಯಕ್ತಪಡಿಸಿದರು. ತಪ್ಪು ಮಾಹಿತಿ ಸಂಗ್ರಹಿಸುವ ಮೂಲಕ ಒಕ್ಕಲಿಗ ಸಮುದಾಯಕ್ಕೆ ಅನ್ಯಾಯವಾಗುವ ಸಂಭವವಿದೆ. ಈ ಸಂಬಂಧ ನ್ಯಾಯಾಲಯದ ಮೊರೆ ಹೋಗಿ ಹೋರಾಟ ಮಾಡಿದರೂ ತರಬೇತಿ ಕೊರತೆಯಿಂದ ತಪ್ಪು ಮಾಹಿತಿ ಸಂಗ್ರಹಿಸಲಾಗುತ್ತಿದೆ. ಒಕ್ಕಲಿಗ ಸಮುದಾಯಕ್ಕೆ ನ್ಯಾಯ ಒದಗಿಸಲು ಸಮೀಕ್ಷೆದಾರರಿಗೆ ಸರಿಯಾದ ತರಬೇತಿ ನೀಡಿ ನಂತರ ಮರು ಸಮೀಕ್ಷೆ ನಡೆಸಲು ಮುಂದಾಗಬೇಕು ಎಂದು ಒತ್ತಾಯಿಸಿದರು.
ಸಮೀಕ್ಷೆ ನಡೀತಾ ಇದೆ. ಕಾಂತರಾಜ್ ವರದಿಯನ್ನು ರದ್ದುಗೊಳಿಸಿ ಗೊಂದಲದ ಗೂಡಾಗಿದೆ. ಮಕ್ಕಳ ಕೈಲಿ ಸಮೀಕ್ಷೆಯನ್ನು ಮಾಡಿಸಿದ್ದಾರೆ, ಸರಿಯಾದ ಕ್ರಮಬದ್ಧವಾಗಿ ಮಾಡಿಸಿಲ್ಲ, ವೈಜ್ಞಾನಿಕವಾಗಿ ಮಾಡಿಸ್ಬೇಕು ಅಂತೇಳಿ ನಾವೆಲ್ಲ ಒತ್ತಾಯ ಮಾಡಿದ್ವಿ. ಸರ್ಕಾರ ಅದಕ್ಕೆ ಸ್ಪಂದಿಸಿ ಮತ್ತೆ ಒಂದು ಆಯೋಗವನ್ನು ರಚನೆ ಮಾಡಿ ಮತ್ತೆ ಒಂದು ಸಾಮಾಜಿಕ ಶೈಕ್ಷಣಿಕ ಒಂದು ಸಮೀಕ್ಷೆಯನ್ನು ಮಾಡಲಿಕ್ಕೆ ಅನುವು ಮಾಡಿಕೊಡ್ತು. ಅದಕ್ಕೆ ನಾವು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ದು. ಆದರೆ ನಾವೆಲ್ಲ ಒಂದು ಕಡೆ ಬಹುಶಃ ಮತ್ತೆ ಆ ತಪ್ಪಾಗಲ್ವೇನೋ ಅಂತೇಳಿ ನಾವೆಲ್ಲ ದೊಡ್ಡ ನಿರೀಕ್ಷೆಯಲ್ಲಿದ್ದೋ. ಆದರೆ ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ನಾವು ಆಯೋಗಕ್ಕೆ ಲೆಟ್ರ್ ಕೊಟ್ಟು ಇಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಒಂದು ಸಮೀಕ್ಷೆ ಮಾಡಿಸ್ಬೇಕಾದ್ರೆ ಅವಧಿಗಳು ತುಂಬ ಜಾಸ್ತಿ ಮಾಡಿದ್ದಾರೆ. ನೀವು ಕೇವಲ 15 ದಿವಸದಲ್ಲಿ ಈ ಸಮೀಕ್ಷೆ ಮಾಡಿಸ್ತೀವಿ ಅಂತ ಹೊಂಟಿದ್ದೀರಾ, ಇದೆಲ್ಲ ಹಳ್ಳ ಹಿಡಿತದೆ. ದಯಮಾಡಿ ಏನು ಸಮೀಕ್ಷೆ ಮಾಡಿಸ್ತೀರಾ ಅವರಿಗೆ ಸರಿಯಾದ, ಏಕೆಂದರೆ ಇಷ್ಟು ಉದಾ ಇದೆ, 60 ಪ್ರಶ್ನೆಗಳನ್ನು ಕೇಳಿ ಇವತ್ತು ನೀವು ಸಮೀಕ್ಷೆ ಮಾಡಿಸ್ಬೇಕಾದ್ರೆ ಆ ಸಮೀಕ್ಷೆ ಮಾಡೋರಿಗೆ ನೀವು ತರಬೇತಿ ನೀಡಬೇಕು ಮೊದಲು. ಅದರಿಂದ ಕಾಲಾವಕಾಶ ಬೇಕಾಗ್ತದೆ, ಮುಂದೂಡಿ ಫಸ್ಟು ತರಬೇತಿ ನೀಡಿ ಅಂತೇಳಿ ನಾವು ಮನವಿ ಮಾಡ್ಕೊಂಡಿದ್ದು. ಜೊತೆ ನಾವು ಮೊನ್ನೆ ಉಚ್ಚ ನ್ಯಾಯಾಲಯಕ್ಕೂ ಸಹಿತ ನಾವು ಇದನ್ನು ತಡೆ ಹಿಡಿಬೇಕು ಅಂತೇಳಿ ನಾವು ರಾಜ್ಯ ಒಕ್ಕಲಿಗ ಸಂಘದಿಂದ ನಾವು ಅರ್ಜಿಯನ್ನು ಹಾಕಿದ್ವಿ, ಕೇಸನ್ನು ಹಾಕಿದ್ವಿ. ಆದರೆ ಅದೆಲ್ಲವನ್ನು ಹೊರತುಪಡಿಸಿ ರಾಜ್ಯ ಸರ್ಕಾರ ನಾವು ಮಾಡೇ ಮಾಡ್ತೀವಿ ಅಂತೇಳಿ ಇವತ್ತು ಪ್ರಾರಂಭ ಮಾಡ್ತು. ನಾವು ಆದಷ್ಟು ಮಟ್ಟಿಗೆ ನಮ್ಮೆಲ್ಲ ಪತ್ರಿಕಾಗಳಲ್ಲಿ ಹಾಗೂ TV ಮಾಧ್ಯಮಗಳಲ್ಲಿ ಜಾಹೀರಾತನ್ನು ನೀಡಿ ನಮ್ಮ ಎಲ್ಲ ಸಮುದಾಯಗಳಿಗೆ ಇವತ್ತು ನಿಖರವಾಗಿ ಮಾಹಿತಿಯನ್ನು ಕೊಡಿ ಅಂತ ಹೇಳಿ ನಾವು ಮನವಿ ಮಾಡಿದ್ವಿ. ಆದರೆ ನಮ್ಮ ಸಮುದಾಯಗಳು ಮಾಹಿತಿಗಳು ಕೊಡೋದು ಒಂದು, ಆದರೆ ಸಮೀಕ್ಷೆದಾರರು ಬರ್ಕೊಳ್ಳೋದು ಒಂದು. ಇವತ್ತು ಕೆಲವು ಉದಾಹರಣೆಗಳು ನಮಗೆ ನಿಮ್ಮ ಮುಂದೆ ತೋರಿಸ್ತೀನಿ ನಾನು, ಯಾವ ರೀತಿ ಜಾತಿ ಸಮೀಕ್ಷೆ ಇವತ್ತು ಹಳ್ಳ ತಪ್ತಾ ಇದೆ ಅಂತೇಳಿ. ಬಹುಶಃ ನೀವು ಆಲ್ರೆಡಿ ನಿಮ್ಮ ಪತ್ರಿಕಾ ಮಾಧ್ಯಮಗಳಲ್ಲಿ ಮತ್ತು ಪ್ರಿಂಟ್ ಮೀಡಿಯಾದಲ್ಲಿ ತೋರಿಸ್ತಾ ಇದ್ದೀರಾ, ಮಕ್ಕಳುಗಳು ಯಾವ ರೀತಿ ಜಾತಿ ಸಮೀಕ್ಷೆ ಮಾಡ್ತಾ ಇರೋದು, ನಾವೇನೋ ಒಂದು ಹೇಳಿದ್ರೆ ಅವರೇನೋ ಬರ್ಕೋತಾ ಇರೋದು.
ನಾವೀಗ ಉದಾಹರಣೆಗೆ ಬೇಗಮಂಗ್ಲ, ನಾಗಮಂಗ್ಲ ತಾಲೂಕು ಬೇಗಮಂಗ್ಲ ಅಂತ ಗ್ರಾಮದಲ್ಲಿ ಮೊನ್ನೆ ದಿವಸ ಒಂದು ಜಾತಿ ಸಮೀಕ್ಷೆ ಮಾಡೋರೆ. ಆ ಜಾತಿ ಸಮೀಕ್ಷೆಯಲ್ಲಿ ಅವರು ಒಕ್ಕಲಿಗರು ಅಂತ ಹೇಳ್ತಾರೆ, ಆದರೆ ಕೋಡ್ ಬಂದ್ಬಿಟ್ಟು ಇವ್ರು ಬೇರೆ ಹಾಕೋರಲ್ಲಿ. ನಮ್ಮದು ಕೋಡ್ ಬಂದ್ಬಿಟ್ಟು 1541, 1541. ಆದರೆ ಅವರು ಕೊಟ್ಟಿರೋದ್ರಿಂದ ಕೇಳಿಸ್ಕೊಳ್ಳಿ,
ಸೆಕೆಂಡ್ರಿ ನಿಮಗೆ ಗೈಡೆನ್ಸ್ ಬಂದಿರೋದೇನು ಸರ್?
ಯಾವ್ದು ಹೇಳ್ತಾರೆ ಅದ್ ಬರ್ಕೊಂಡ್ ಬಂದಿದ್ದೀನಿ ಸರ್.
ಏನ್ ಗೈಡೆನ್ಸ್ ಅಲ್ದರೆ ಏನ ಬರ್ಕೊಂಡ್ಬಿಡ್ತಾರ ನೀವು?
ಏನು ಬರ್ಕೊಳಕ್ ಬಂದಿಲ್ಲ.
ಮತ್ತೆ ಗೌಡ ಹೆಂಗ್ ಬರ್ಕೊಂಡ್ರಿ ಸರ್ ನೀವು?
ಆಪ್ಷನ್ ಏನ್ ಕೊಟ್ಟಾರೆ?
15 41 ಪರ್ಟಿಕಲೇ ಬರ್ಬೇಕು, ನೀವ್ ಹೆಂಗ್ 15?
ಅದು ನೀವು ಸರ್, ನೀವು ಅವತ್ತು ನೀವು ಇದ್ಬಿಟ್ಟು ಕೊಟ್ಬಿಟ್ಟಿದ್ರೆ ನಮ್ಗೆ ಕರೆಕ್ಟ್ ಮಾಹಿತಿ ಆಗೋದು, ನಮ್ಗೆ ಕರೆಕ್ಟ್ ಮಾಹಿತಿ ಆಗೋದು. ಇವ್ರಿಗೆ ಏನ್ ಗೊತ್ತಾ, ಇವ್ರಿಗೆ ಹೇಳ್ತೀನಿ ನಾನು ಒಂಚೂರು ನಮ್ ಗೈಡೆನ್ಸ್ ಅಂದ್ರೆ ಯಾರು?
ಅದೇ ನಿಮಗೆ ನಾನು ಹೇಳೋದ್ ಬೇಡ ಸರ್, ನಾನು ಹೇಳೋದ್ ಬೇಡ ಸರ್, ನಿಮಗೆ ಗೈಡೆನ್ಸ್ ಹೆಂಗ್ ಬಂದೈತೆ ಸರ್?
ಇದು ಉದಾಹರಣೆ, ಇದು ಇಂಥವು ಸುಮಾರಿದೆ ನೋಡಿ. ಅಲ್ಲಿ ಬಂದಿರೋದು ನಮ್ಮ ಕೋಡ್ ಬಂದು 1541, ಆದರೆ ಇವರು ಕೋಡ್ ಬಂದಿರೋದು A151425 ಬರ್ಕಂದವ್ರೆ, ಗೌಡ ಒಕ್ಕಲಿಗ ಅಂತ ಬರ್ಕಂದವ್ರೆ. ಇದು ಎಲ್ಲ ಒಂದು ಕಡೆ ಸಮುದಾಯಗಳಲ್ಲಿ ಒಂದು ಅನ್ಯಾಯ ಮಾಡುವಂಥ ಕ್ರಮ ಆಗಿದೆ. ಆದ್ದರಿಂದ ನಾವಿವತ್ತು ಜಿಲ್ಲಾಧಿಕಾರಿಗಳಿಗೂ ಸಹಿತ ಮನವಿ ಮಾಡ್ಕೊತಾ ಇದ್ದೀವಿ, ಆಗ ಆಯೋಗಕ್ಕೂ ಲೆಟ್ರ್ ಕೊಟ್ಟಿದ್ದೀವಿ, ಮತ್ತೊಮ್ಮೆ ಲೆಟ್ರ್ ಕೊಡ್ತೀವಿ. ಆದರೆ ನಾನು ಇವತ್ತು ಈ ರಾಜ್ಯದ ನಮ್ಮ ಸಮುದಾಯವರಿಗೆ ಒಂದು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, ಮಾಧ್ಯಮದ ಮುಖಾಂತರ ಇವತ್ತು ಉಚ್ಚ ನ್ಯಾಯಾಲಯ ಸಹಿತ ಎಲ್ಲ ಅವ್ರು ಕೇಳಿದಂಥ ಪ್ರಶ್ನೆಗಳ ಉತ್ತರ ಕೊಡಬೇಕು ಅಂತ ಹೇಳಿ ಎಲ್ಲೂ ಹೇಳಿಲ್ಲ, ಯಾರು ಒತ್ತಾಯ ಮಾಡಬಾರ್ದು ಅಂತ ಹೇಳಿಲ್ಲ. ಆದ್ದರಿಂದ ನಮ್ಮ ಸಮುದಾಯದವರು ಜಾತಿ ಒಕ್ಕಲಿಗ ಹಾಗೂ ನಾವೆಲ್ಲ ಹಿಂದೂಗಳು ಅಂತ ಮಾತ್ರ ಬರ್ಸ್ಬೇಕು, ಅದು ಬಿಟ್ಟರೆ ಬೇರೆ ಯಾವುದು ಮಾಹಿತಿ ಕೊಡಬೇಡಿ ಅಂತ.
ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್ ನಾಗೇಶ್ ಮಾತನಾಡಿ, ಸಮೀಕ್ಷೆದಾರರಿಗೆ ಎಲ್ಲಿಯೂ ಸರಿಯಾದ ತರಬೇತಿ ನೀಡಲಾಗಿಲ್ಲ, ತೋಚಿದ ಮಾಹಿತಿ ಸಂಗ್ರಹಿಸುತ್ತಿದ್ದಾರೆ. ಸಮೀಕ್ಷೆದಾರರಿಗೆ ತರಬೇತಿ ನೀಡಿದ ಮಾಹಿತಿ ನಗರಸಭೆಯ ಅಧ್ಯಕ್ಷನಾಗಿದ್ದ ನನಗೆ ತಿಳಿದಿಲ್ಲ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು. ಮೊದಲು ಜಾತಿ ಸಮೀಕ್ಷೆ ಎಂದು ಹೇಳಿ ಇದೀಗ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಎನ್ನುತ್ತಿದ್ದಾರೆ. ಈ ಸಮೀಕ್ಷೆಯಿಂದ ಒಕ್ಕಲಿಗ ಸಮುದಾಯದಕ್ಕೆ ಅನ್ಯಾಯವಾಗಲಿದೆ. ಸರ್ಕಾರ ಸರಿಯಾದ ತರಬೇತಿ ನೀಡಿ ಮರುಸಮೀಕ್ಷೆಯ ನಿರ್ಧಾರ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ತರಬೇತಿದಾರರಿಗೆ ಸಂಪೂರ್ಣವಾಗಿ ತರಬೇತಿ ಇಲ್ಲ. ಯಾಕೆ ಅಂದರೆ 60 ಥರ ಕ್ವಶನ್ ಕೊಟ್ಟು ಅವ್ರು ಹೇಳಿದ್ದು ಜಾತಿ ಗಣತಿ ಅಂತ. ಇವಾಗ ಸಾಮಾಜಿಕ ಮತ್ತು ಆರ್ಥಿಕ, ಶೈಕ್ಷಣಿಕ ಇವು ಎಲ್ಲ ಮಾಡ್ಕೊ ಕುಂತ್ಕೊಂಡ್ರೆ, ಇವಾಗ ನಮ್ಮನೆಗೆ ಬಂದಿದ್ದರು ಅವತ್ತು, ಸರ್ವರ್ ಇರಲಿಲ್ಲ. ಈ ವಿಚಾರವಾಗಿ ಒಂದು ಮನೆಯಲ್ಲಿ ತಾಳ್ಮೆ ಬೇಕು. ಒಬ್ಬ ಮನುಷ್ಯನಿಗೆ ಜಾತಿ ಗಣತಿ ಅಂದ್ರೇನು? ಅವ್ರು ಹೇಳಿರೋದೇನು ಸ್ಟಾರ್ಟಿಂಗು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದು. ಆಮೇಲೆ ರೀ ಫಸ್ಟ್ ಹೇಳಿದ್ದೇನು ಅವರು ಜಾತಿ ಗಣತಿ ಮಾಡಿಸ್ತೀವಿ ಅಂತ. ಇದ್ರ ಉದ್ದೇಶ ಏನು? ಇವಾಗ ಮುಂದಿನ ತಿಂಗಳು ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು.
ಇವಾಗ ಹೇಳಿದ್ರು 2027ಕ್ಕೆ ಮುಂದಿನ ಮಾಡ್ತೀನಿ ಅಂತ ಹೇಳಿದ್ರು. ಈ ಥರ ತುರಿಲಿ ಮಾಡಿ ಇವಾಗ ನೀವು ಎಲ್ಲಿಗೆ ಹೋಗಿ ನಮ್ಮ ಮಂಡ್ಯದ ಜಿಲ್ಲೆಯಲ್ಲಿ ಯಾರೂ ಅನ್ಯತೆ ಭಾವಿಸ್ಬೇಡಿ, ಯಾರಿಗೇನೇ ಕೇಳಿದ್ರೆ ಗೌಡ ಅಂತ ಹೇಳ್ತಾರೆ, ಒಕ್ಕಲಿಗ ಅಂತ ಹೇಳಿದ್ರೆ ಸಡನ್ನಾಗಿ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಗೌಡ್ರಪ್ಪ ಅಂತ ಹೇಳ್ತೀವಿ. ಈ ವಿಚಾರ ಇರೋದು. ಇವಾಗ ಅಣ್ಣ ಹೇಳಿದ್ರು, ಅವೆಲ್ಲ ಕೇಳಿದ್ರು, ಅದು ಬಂದಿರೋದು.
ಆಡು ಭಾಷೆ
ಒಕ್ಕಲಿಗನ ಅದನ್ನ ಅವ್ರಿಗೆ ನಾವು ಮನವರಿಕೆ ಮಾಡಬೇಕು. ಆಮೇಲೆ ಇವ್ರಿಗೆ ಹೋಗಿ ಕೇಳಬೇಕು. ಯಾರು ನಮ್ಮ ತರಬೇತುದಾರರು ಇರ್ತಾರಲ್ಲ, ಮನೆಗೆ ಇಷ್ಟು ಇಷ್ಟು ಮನೆ ಮಾಡಬೇಕು ಅಂತ ಹೇಳಿರ್ತಾರಲ್ಲ ಸಮೀಕ್ಷೆದಾರರು, ಅವ್ರು ಹೋಗಿ ಈ ರೀತಿ ಇದೆ ಈ ರೀತಿ ಇದೆ ಅಂತ ಹೇಳಬೇಕು.
ಸಮೀಕ್ಷೆದಾರರು.
ಇವಾಗ ಎಲ್ಲರೂ ವಿದ್ಯಾವಂತರೇ ಅಲ್ಲ ಗ್ರಾಮೀಣ ಭಾಗದಲ್ಲಿ. ಇವಾಗ ನಗರ ಪ್ರದೇಶದಲ್ಲೂ ಕೆಲವು ಭಾಗದಲ್ಲಿ ನಮ್ಮ ಸ್ಲಮ್ಮಲ್ಲೂ ಇದ್ದಾರೆ ಒಕ್ಕಲಿಗರು. ಅವ್ರನ್ನ ಕೇಳಿದ್ರೆ ಗೌಡ ಅಂದ್ಕೊಂಡು ಇದ್ದಾರೆ, ಅವ್ರಿಗೆ ಗೊತ್ತಿರಲ್ಲ. ಏಕೆ ಅಂದರೆ ಉಳುಮೆ ಮಾಡೋನೇ ಒಕ್ಕಲಿಗ ಅಂತ ತಿಳ್ಕೊಂಡಿರ್ತಾರೆ. ಎಲ್ಲ ಜನಾಂಗದಲ್ಲೂ ಉಳುಮೆ ಯಾರು ಮಾಡ್ತಿರ್ತಾರೆ ಒಕ್ಕಲಿಗರು ಅಂತ ತಿಳ್ಕೊಂಡಿರ್ತಾರೆ. ಈ ವಿಚಾರವಾಗಿ ಇದು ಮಾಡಬೇಕಾಗಿದ್ದು ಯಾರು? ಸರ್ಕಾರ ಮಾಡಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಮಾಡಬೇಕು. ಯಾಕೆ ಅಂತೇಳಿದ್ರೆ ಇದು ಒಂದಲ್ಲ ಕಂಪ್ಲೇಂಟು, ಹತ್ತಾರು ಕಂಪ್ಲೇಂಟು ನಮ್ಮ ನಗರಸಭೆ ವ್ಯಾಪ್ತಿಗೂ ಬಂದಿದೆ. ನೀವು ನೋಡಿರ್ತೀರ, ನಿಮಗೂ ಗಮನಕ್ಕೆ ಬಂದಿರ್ತದೆ ಈ ವಿಚಾರವಾಗಿ. ಅದು ಯಾವುದೇ ಜಾತ್ಯಸ್ಥರಾಗಿರಲಿ, ಫಸ್ಟು ಹಿಂದೂ ಅಂತ ಬರೆದಿರ್ತಾರೆ, ಆಮೇಲೆ ಅವ್ರನ್ನ ಕೇಳ್ತಾರೆ ನೀವು ಉಪಜಾತಿ ಯಾವುದು ಅಂತ, ಗೊತ್ತಿರಲ್ಲ. ಒಕ್ಕಲಿಗ ಒಕ್ಕಲಿಗ ಅಂತ ಹೇಳಿದ್ದೀವಿ ನಾವೂ ಎಲ್ಲ, ನಾವು ಬಹಿರಂಗ ಸಭೆಯಲ್ಲೂ ಪಾಂಪ್ಲೆಟ್ಸ್ ಹಂಚಿಸಿ ಮತ್ತೊಂದು ಮಾಡಿ ಎಲ್ಲ ಅಂಥದ್ರಲ್ಲೂ ತಿರ್ಗಾ ರಿಪೀಟ್ ರಿಪೀಟ್ ಕೇಳ್ತಾರೆ. ಕೆಲವು ಗ್ರಾಮಗಳಲ್ಲಿ, ಕೊನೆ ಗ್ರಾಮಗಳಲ್ಲಿ ತಲುಪಿರಲ್ಲ, ಅಂಥವ್ರು ಇವಾಗ ಸಮೀಕ್ಷೆ ಮಾಡ್ತಿದ್ದಾರೆ. ಆಮೇಲೆ KEB ಅವರು ಅಂಟಿಸ್ಕೊಳ್ಳೋವು ಕೊಟ್ಟಿದ್ದರು, ಅವ್ರು ಇಲ್ಲೊಂದು ಅಂಟಿಸ್ಬಿಟ್ಟು ಮಾತಾಡ್ಕೊಂಡು ಅಲ್ಲೊಂದು ಅಂಟಿಸಿರ್ತಾರೆ. ಇವಾಗ ನೀವು ನೋಡ್ದಂಗೆ ಅವ್ರು ಕೋಡ್ ಕೊಟ್ಟಿದ್ದಾರಲ್ಲ ಸ್ಟಿಕ್ಕರ್ಗಳು, ಆ ಸ್ಟಿಕ್ಕರಲ್ಲಿ ಕೋಡ್ ಬರೆದಿರ್ತಾರೆ. ಇದೊಂದು ಆಲ್ಟರ್ನೇಟಾಗಿ ಒಂದು ನಂಬರ್ ಬರ್ದಿರಿ, ಇನ್ನೊಂದು ನಂಬರ್ ಬೇರೆ ಥರ ಬರೆದಿರ್ತಾರೆ. ಆ ಸಮೀಕ್ಷೆದಾರರಿಗೆ ಸಂಪೂರ್ಣ ಮಾಹಿತಿ ಇರಲ್ಲ. ಈ ವಿಚಾರವಾಗಿ ಇಂದು ಒಕ್ಕಲಿಗ ಒಕ್ಕಲಿಗ ಅಂತಲೇ ಬರ್ಸ್ಬೇಕು ಅಂತ ಹೇಳಿ ನಾವು ಪ್ರಚಾರನೂ ಮಾಡಿ, ಆಮೇಲೆ ಎಲ್ಲ ನಮ್ಮ ಮಿತ್ರರಲ್ಲಿ ಪಾಂಪ್ಲೆಟ್ಸ್ಗೂ ಹಂಚಿಸಿದ್ದೀವಿ, ಪೇಪರಲ್ಲಿ ಮನೆ ಮನೆಗೂ. ನಿಮಗೆ ಗೊತ್ತಿರಬೇಕು ವಿಚಾರ, ಎಲ್ಲರ ಮನೆಗಳಿಗೂ ಪೇಪರ್ ಬಂದಿರ್ತಲ್ಲ, ಅದರೊಳಗೆ ಬಂದಿರ್ತದೆ.
ಗೋಷ್ಠಿಯಲ್ಲಿ ರಾಜ್ಯ ಉಪಾಧ್ಯಕ್ಷ ಎಲ್ ಕೃಷ್ಣ, ನಿರ್ದೇಶಕರಾದ ಸಿಜೆ ಗಂಗಾಧರ್, ರಾಘವೇಂದ್ರ, ಜಿಲ್ಲಾಧ್ಯಕ್ಷ ತಿಮ್ಮೇಗೌಡ, ಜಿಲ್ಲಾ ಒಕ್ಕಲಿಗರ ಸಂಘದ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಸಿಜೆ ತಮ್ಮಯ್ಯ, ವೇಣುಗೋಪಾಲ್ ಇದ್ದರು.